ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಮ್ಮ ಹೊಸ ಫನೋರಮಾಗೆ ಸ್ವಾಗತ ಸುಸ್ವಾಗತ. ಈಗ ನಾವು ಒಂದು ದೊಡ್ಡ ಜಯಂಟ್ ವೀಲಲ್ಲಿ ಒಂದು ಕಾರಲ್ಲಿ ಇದೀವಿ. ಇಲ್ಲಿಂದ ಒಂದು 550 ಫೀಟ್ ಹೈಟ್ ಹೋಗುತ್ತೆ ಇದು. ಅಲ್ಲಿಂದ ನಾವು ಲಾಸ್ ವೇಗಸ್ನ ಟಾಪ್ ಆಂಗಲ್ ಇಂದ ನೋಡ್ಬೋದು. ಬನ್ನಿ ನೋಡೋಣ. ಈ ಜಾತ್ರೆಲೆಲ್ಲ ಜಯಂಟ್ ವೀಲ್ನ ನೋಡಿರ್ತೀವಲ್ಲ, ಇದು ಕೂಡ ಅದೇ ತರಾನೇ. ಆದ್ರೆ ಅದನ್ನ ಸ್ವಲ್ಪ ಮಾಡ್ರನ್ ಆಗಿ ಕಟ್ಟಿದ್ದಾರೆ. ಅಂದ್ರೆ ಇನ್ನೂ ಗಟ್ಟಿಯಾಗಿ, ಸ್ಟಡಿಯಾಗಿ, ಅಳ್ಳಾರ್ದೇ ಇರೋ ಹಾಗೆ ಕಾರ್ಗಳನ್ನ ಬಿಲ್ಡ್ ಮಾಡಿ, ಮತ್ತೆ ಮಳೆ ಬರ್ಲಿ ಗಾಳಿ ಬರ್ಲಿ ಇದು ಏನು ಡ್ಯಾಮೇಜ್ ಆಗದೆ ಇರೋ ಹಾಗೆ, ಹಾಗೆ ನೂರಾರು ಕೆಜಿ ತೂಕನ ತಡ್ಕೊಳ್ಳೋಷ್ಟು ಗಟ್ಟಿಯಾಗಿ ಕಟ್ಟಿದ್ದಾರೆ. ನಂತರ ಯಾರಿಗಾದ್ರೂ ಹೈಟ್ ಅಂದ್ರೆ ಭಯ ಇದ್ರೆ ಅಥವಾ ಸ್ಪೀಡ್ ಅಂದ್ರೆ ಭಯ ಇದ್ರೆ ಅವ್ರು ಆರಾಮಾಗಿ ಇದ್ರಲ್ಲಿ ಹೋಗ್ಬೋದು. ನಿಮ್ಗೆ ಹೋದ್ ವಿಡಿಯೋದಲ್ಲಿ ಟಿಕೆಟ್ಸ್ ತಗೊಂಡ್ಮೇಲೆ ಒಂದು ಲೌಂಜ್ ಹತ್ರ ಕಳಿಸ್ತಾರೆ ಅಂತ ಹೇಳಿದ್ನಲ್ಲ, ಆ ಲೌಂಜ್ನ ಪಾಸ್ ಆದ್ಮೇಲೆ ಒಂದ್ ಫೋಟೋ ತೆಗಿತಾರೆ. ಅದಾದ್ಮೇಲೆ ಇದ್ರ ಎಂಟ್ರೆನ್ಸ್ ಹತ್ರ ಬಿಟ್ಬಿಡ್ತಾರೆ. ಇದು ಹೇಗೆ ಅಂದ್ರೆ ಡೋರ್ ಓಪನ್ ಆಗುತ್ತೆ ಕೆಳಗಡೆ ಹತ್ಕೊಳ್ಳೋ ಕಡೆ ಬಂದಾಗ, ಅದು ಮೂವ್ ಆಗೋ ಅಷ್ಟರಲ್ಲಿ ನಾವು ಒಳಗಡೆ ಹತ್ಕೊಂಡ್ಬಿಡ್ಬೇಕು. ಅದೊಳ್ಳೆ ರೂಮ್ ತರ ಇರುತ್ತೆ. ಆ ಡೋರ್ ಕ್ಲೋಸ್ ಆದ್ಮೇಲೆ ಇಡೀ ರೂಮೇ ಮೂವ್ ಆಗ್ತಿದ್ಯೇನೋ ಅನ್ನೋ ತರ ಫೀಲ್ ಆಗುತ್ತೆ. ಸೊ ಭಯ ಪಡೋ ಅಂಥದ್ದು ಏನು ಇರೋದೇ ಇಲ್ಲ, ಆರಾಮಾಗಿ ನೋಡ್ಬೋದು.
That's the desert.
ಈ ಮಗು ನೋಡಿ, ಏನೋ ಮನೇಲಿ ಓಡಾಡ್ತಿರೋ ತರ ಆರಾಮಾಗಿ ಓಡಾಡ್ತಾ ಇದ್ದಾನೆ. ಸೊ ಇಷ್ಟ ಆರಾಮಾಗಿರತ್ತೆ ಅಂತನೋ ಏನೋ ಜನ ಇಲ್ಲೆಲ್ಲ ಬರ್ಡೇ ಪಾರ್ಟೀಸು, ಆನಿವರ್ಸರಿ ಪಾರ್ಟೀಸು ಅಥವಾ ಪ್ರಪೋಸಲ್ ಇವೆಂಟ್ಸು ಈ ಥರದ್ದೆಲ್ಲ ಪ್ಲಾನ್ ಮಾಡ್ತಾರೆ ಇಲ್ಲಿ. ಆ್ಯಂಡ್ ಈ ಇಡೀ ರೊಟೇಷನ್ ಒಂದು 30 ಮಿನಿಟ್ಸ್ವರೆಗೂ ತಗೊಳುತ್ತೆ. ಈ ಜಯಂಟ್ ವೀಲ್ನ ಹೆಸರು ಬಂದು ಹೈ ರೋಲರ್ ಅಂತ. ಇದು ವರ್ಲ್ಡ್ಸ್ ಲಾರ್ಜೆಸ್ಟ್ Observation Wheel, ಅಂದ್ರೆ ಪ್ರಪಂಚದಲ್ಲಿ ಅತಿ ಬೃಹದಾಕಾರದ ವೀಕ್ಷಣಾ ಚಕ್ರ. ಇವಾಗ ಇದು 550 ಅಡಿ ಎತ್ತರಕ್ಕೆ ಹೋಗುತ್ತಂತೆ. ಅದು ಹೋದ್ಮೇಲೆ ನಮಗೊಂದು ಮೆಸೇಜ್ ಕೊಡ್ತಾರೆ, ಹೈಯೆಸ್ಟ್ ಪೀಕ್ ರೀಚ್ ಆಗಿದ್ರ ನೋಡಿ ಸುತ್ತ ಲಾಸ್ ವೇಗಸ್ ಹೇಗ್ ಕಾಣಿಸುತ್ತೆ ಅಂತ.
You're higher than the Eiffel Tower. It's the Las Vegas version. You're higher than the Statue of Liberty. That's the Vegas version on Of the original New York City. You surpass the heights of the ancient pyramids in Egypt, as well as the
ಈಗ ಅವ್ರೇನ್ ಹೇಳಿದ್ರು ಅಂತಂದ್ರೆ, ನ್ಯೂಯಾರ್ಕ್ ಅಲ್ಲಿ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ಇದೆಯಲ್ಲ, ಅದಕ್ಕಿಂತ ಜಾಸ್ತಿ ಹೈಟಲ್ಲಿ ಇದ್ದೀರಾ, ಲಾಸ್ ವೇಗಸ್ನ ನೋಡಿ ಇವಾಗ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಇಲ್ಲಿಂದ ಆಲ್ಮೋಸ್ಟ್ ಎಲ್ಲ ಕಾಣಿಸುತ್ತೆ. ಸ್ಟ್ರಿಪ್ ಅಲ್ಲಿರೋ ಆಲ್ಮೋಸ್ಟ್ ಪ್ರತಿಯೊಂದು ಎಲ್ಲ ಬಿಲ್ಡಿಂಗ್ಸು ಕಾಣಿಸುತ್ತೆ. ಅದು ಟ್ರಂಪ್ ಬಿಲ್ಡಿಂಗ್. ಈ ತರ ಎಷ್ಟೊಂದು ಮೇಜರ್ ಸಿಟೀಸಲ್ಲಿ ಟ್ರಂಪ್ ಅವ್ರದ್ದು ಒಂದು ಬಿಲ್ಡಿಂಗ್ ಇರುತ್ತೆ. ಆ್ಯಂಡ್ ಈ ಕಡೆ ದೂರದಲ್ಲಿ ನಿಮಗೆ ಡೆಸರ್ಟ್ ಎಲ್ಲ ಕಾಣಿಸ್ತಿದೆ ಅಲ್ಲ. ನಾನು ಆಕ್ಚುಲಿ ಲಾಸ್ ವೇಗಸ್ ಅಂತಂದ್ರೆ ಸ್ಟ್ರಿಪ್ ಅಥವಾ ಫರ್ಮೆಂಟ್ ಪ್ಲೇಸ್ ಮಾತ್ರ ಅಂತ ಅನ್ಕೊಂಡಿದ್ದೆ. ಆದ್ರೆ ನೀವು ಮರುಭೂಮಿಯಲ್ಲಿ ಮಾಡೋಕ್ಕಾಗುವಂತ ಎಲ್ಲಾ ಚಟುವಟಿಕೆಗಳಿಗೂ ಒಂದು ಜಾಗ ಅಂತ ಇದೆ. ಅಲ್ಲಿ ಹೋಗಿ ಅದನ್ನೆಲ್ಲ ಮಾಡ್ಬೋದು. ಆದ್ರೆ ಅದಕ್ಕೆ ಸ್ವಲ್ಪ ಬುಕ್ ಮಾಡ್ಕೋಬೇಕು. ಸಡನ್ ಆಗಿ ಬುಕ್ ಮಾಡ್ಕೊಂಡ್ರೆ ಕಾಸ್ಟ್ ಎಲ್ಲ ಜಾಸ್ತಿ ಆಗುತ್ತೆ, ಜಾಸ್ತಿ ಖರ್ಚು ಮಾಡ್ಬೇಕಾಗತ್ತೆ. ಹಾಗಾಗಿ ನಾವು ಅಲ್ಲಿಗೆ ಹೋಗ್ತಾ ಇಲ್ಲ ಈ ಸರ್ತಿ. ಇನ್ನೊಂದು ವಿಷಯ ಏನಂತಂದ್ರೆ, ಯಾರಾದ್ರೂ ವೀಲ್ ಚೇರ್ ಮೇಲೆ ಇರೋರ್ನ ಕರ್ಕೊಂಬರ್ಬೇಕಂದ್ರೆ ಆರಾಮಾಗಿ ಕರ್ಕೊಂಬರ್ಬೋದು. ಹತ್ಸೋದು ಕೂಡ ಸುಲಭ, ಇಳ್ಸೋದು ಕೂಡ ಸುಲಭ. ತುಂಬಾ ಸ್ಲೋ ಆಗಿ ಮೂವ್ ಆಗ್ತಾ ಇರುತ್ತೆ ಕಾರ್ಗಳು. ಅಂಡ್ ಡೋರ್ ಕೂಡ ತುಂಬಾ ವೈಡ್ ಆಗಿ ಓಪನ್ ಆಗುತ್ತೆ. ಹೈ ರೋಲರ್ ರೈಡ್ ಮುಗ್ದೆ ಹೋಯ್ತು. ಈಗ ಅಮೆರಿಕಾದಲ್ಲಿ ನಿಮಗೆ ಗೊತ್ತಲ್ಲ, ಟೂರಿಸ್ಟ್ ಅಟ್ರಾಕ್ಷನ್ ಜಾಗದಿಂದ ಆಚೆ ಹೋಗ್ಬೇಕು ಅಂತಂದ್ರೆ ಒಂದು ಗಿಫ್ಟ್ ಶಾಪ್ ಮುಖಾಂತರನೇ ಹೋಗ್ಬೇಕು. ಕಣ್ಣು ಮುಚ್ಕೊಂಡು ಪಟ್ ಅಂತ ಹೋಗೋಣ ಬನ್ನಿ. ಈಗ ನಾವು the link ಅನ್ನೋ ಹೋಟೆಲ್ ಹತ್ರ ಇದೀವಿ. ಇಲ್ಲಿಂದ ನಾವು ಸೀಸರ್ಸ್ ಪ್ಯಾಲೇಸ್ ಅನ್ನೋ ಇನ್ನೊಂದು ಹೋಟೆಲಿಗೆ ಹೋಗ್ಬೇಕು. ಕೆಟ್ಟ ಬಿಸಿಲು, ಎಷ್ಟು ನೀರು ಕುಡಿದ್ರೂ ಸಾಕಾಗ್ತಾ ಇಲ್ಲ. ಇಲ್ಲಿ ನೋಡಿ, ಒಂದು ವಾಟರ್ ಸ್ಪ್ರೇ ಇದೆ. ಇದೇನಂದ್ರೆ ತುಂತುರು ಹನಿಗಳನ್ನ ಚಿಮ್ಮಿಸುತ್ತೆ, ಅದರಿಂದ ನಮಗೆ ಕೂಲಿಂಗ್ ಎಫೆಕ್ಟ್ ಬರಲಿ ಅಂತ. ವೆನಿಲಾ ಮಿಲ್ಕ್ ಶೇಕ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಸ್ವಲ್ಪ ಹಾಯ್ ಅನ್ನಿಸ್ತು. The link ಹತ್ರ ಬಂದಾಯ್ತು. ಅದು ಕರೆಕ್ಟಾಗಿ ಆಪೋಸಿಟ್ ನೀವು ಟರ್ನ್ ಮಾಡಿ ನೋಡಿದ್ರೆ ಅಲ್ಲಿ ಸೀಸರ್ಸ್ ಪ್ಯಾಲೇಸ್ ಕಾಣಿಸುತ್ತೆ. ಸೊ ಅಲ್ಲಿಗೆ ನಾವಿವಾಗ ಹೋಗ್ಬೇಕು.
Going to right there.
Hmm.
Oh, foreign shops అది.
నేను ఆ రోజు చెప్పా ఆల్రెడీ.
ಇಲ್ಲಿ ಎಷ್ಟೊಂದು ತಾಳೆ ಮರಗಳು ಕಾಣಿಸ್ತಿದಾವಲ್ಲ, ಇದೆಲ್ಲ ಉಷ್ಣವಲಯದ ಮಳೆಕಾಡಿನ ಅನುಕರಣೆಗಳು. ಅಂದ್ರೆ ಟ್ರಾಪಿಕಲ್ ರೈನ್ ಫಾರೆಸ್ಟ್ನ ಟಚ್ ಕೊಡೋದಕ್ಕೆ ಟ್ರೈ ಮಾಡಿದ್ದಾರೆ. ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದೇ ಸೀಸರ್ಸ್ ಪ್ಯಾಲೇಸ್. ಫೋರಮ್ ಶಾಪ್ಸ್ ಅನ್ನೋದು ಕೂಡ ಅಲ್ಲೇ ಇದೆ. ಇದು ರೋಮ್ ಮತ್ತೆ ಇಟಲಿ ದೇಶದ ಪರಿಕಲ್ಪನೆಯಿಂದ ಮಾಡಿರುವಂತ ಒಂದು ಬಿಲ್ಡಿಂಗ್. ರೋಮ್ ಅಲ್ಲಿ the Colosseum ಅನ್ನೋ ಒಂದು ಸಭಾಂಗಣ ಇದೆ ಅಲ್ವಾ, ಅದ್ರ ಪ್ರತಿಕೃತಿ ಇದು. ಅಂದ್ರೆ ಆ ಆಡಿಟೋರಿಯಂನ ರೆಪ್ಲಿಕಾ ಮಾಡಿದ್ದಾರೆ. ಈ ಸೀಸರ್ಸ್ ಪ್ಯಾಲೇಸ್ ಎಂಟ್ರೆನ್ಸ್ ಹತ್ರ ನೀವು ಬಂದ್ರೆ ಒಳಗಡೆ ಹೋಗ್ಲೇಬೇಕು ಅಂತ ಅನಿಸ್ಬೇಕು, ಆ ತರ ಒಂದು ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡಿದ್ದಾರೆ. ಆ ಬಿಲ್ಡಿಂಗ್ನ ಎತ್ತರ, ಗಾತ್ರ, ಆ ಮ್ಯೂಸಿಕ್ನ ಆರ್ಭಾಟ ಅದೆಲ್ಲ ಕೇಳಿಸ್ಕೊಳ್ತಾ ಇದ್ರೆ ಒಳಗಡೆ ಹೋಗಿ ಏನಿದೆ ಅಂತ ನೋಡ್ಲೇಬೇಕು ಅಂತ ಅನಿಸ್ಬೇಕು, ಆ ತರ ಮಾಡಿದ್ದಾರೆ.
ಒಳಗೆ ಹೋಗ್ಬೇಕು ಅಂತ ಅನಿಸ್ತಾ? ಇನ್ಯಾಕ್ ತಡ, ಬನ್ನಿ ಹೋಗೋಣ. ನಿಮಗೆ ಬೇಸಿಕ್ಲಿ ಇಲ್ಲಿ ಹೇಗೆ ಅನಿಸ್ಬೇಕಂತಂದ್ರೆ, ಆರ್ಕಿಟೆಕ್ಚರ್ ಎಲ್ಲ ಗ್ರೀಕೋ ರೋಮನ್ ಸ್ಟೈಲಲ್ಲಿದ್ದು ಅದ್ರ ಒಳಗಡೆ ನಿಮಗೆ ಟ್ರಾಪಿಕಲ್ ರೈನ್ ಫಾರೆಸ್ಟ್ ಡಿಸೈನ್ಸ್ ಇರೋ ಥರ ಅನಿಸ್ಬೇಕು. ಆ ಥರ ಅನಿಸ್ತಾ ಇದೆಯಾ ನೋಡಿ. ಬೈ the way, ಇಲ್ಲಿ ಇಂಟೀರಿಯರ್ಸ್ ಯೂಸ್ ಮಾಡಿರೋ ವುಡ್ ಎಲ್ಲ ರೋಸ್ ವುಡ್. ಅದನ್ನ ಬ್ರೆಜಿಲಿಂದ ತರಿಸಿ, ಮಾರ್ಬಲ್ಸ್ನೆಲ್ಲ ಇಟಲಿಯಿಂದ ತರಿಸಿ ಈ ಇಂಟೀರಿಯರ್ಸ್ನೆಲ್ಲ ಮಾಡಿದಾರಂತೆ. ಹೇಗನ್ನಿಸ್ತು? ಚೆನ್ನಾಗಿದೆ ಅಲ್ವಾ? ಇದು ಆಕ್ಚುಲಿ ಸೆಂಟ್ರಲ್ ಅಲ್ಲಿರೋ ಒಂದು ಕೆಫೆ ಅಷ್ಟೇ. ಇನ್ನು ನಾವು ಮುಂದೆ ಹೋಗ್ಬೇಕು. ಆವಾಗ ನಮಗೆ ಇನ್ನೂ ಸ್ಪೆಷಾಲಿಟೀಸ್ ಏನೇನಿದೆ ಗೊತ್ತಾಗತ್ತೆ. ನಾವಿವಾಗ ಫೌಂಟೇನ್ ಆಫ್ the ಗಾಡ್ಸ್ನ ನೋಡ್ಕೊಂಡು the Atlantis ಶೋನ ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಈ ತರ ಸ್ಪೈರಲ್ ಅಲ್ಲಿ ಮೂವ್ ಆಗೋ ಅಂತ ಎಸ್ಕಲೇಟರ್ನ ನಾನು ಯಾವತ್ತೂ ನೋಡೇ ಇಲ್ಲ. ಇಲ್ಲೆಲ್ಲ ಪಿಲ್ಲರ್ಸ್ ಹತ್ರ ಕೆಲವೊಂದು ಮನುಷ್ಯರು ಸ್ಟ್ಯಾಚುಗಳೆಲ್ಲ ಇಟ್ಟು ದಪ್ಕೊಂಡಿರೋ ತರ ಕಾಣಿಸ್ತಾ ಇದಾರಲ್ಲ, ಅವರೆಲ್ಲ ರೋಮನ್ ಮತ್ತೆ ಗ್ರೀಕ್ನ ದೇವತೆಗಳು. ಒಂದೊಂದು ಪಿಲ್ಲರ್ ಹತ್ರ ಒಬ್ರೊಬ್ರಿದ್ದಾರೆ. ನಾವಾಗ್ಲೇ ಒಂದು ಕೆಫೆ ನೋಡಿದ್ವಲ್ಲ, ಆ ಕೆಫೆ ರೂಫ್ ಟಾಪ್ ಇದು. ನೋಡಿ ಯಾವ ತರ ಎಲ್ಲ ಪ್ರಮೋಟ್ ಮಾಡ್ತಾರೆ ಅಂತ. ಇದೆಲ್ಲ ಬಿಸ್ನೆಸ್ ಓನರ್ಗಳ ಬುದ್ಧಿವಂತಿಕೆಗಳು. ಸಾಮಾನ್ಯದಲ್ಲಿ ಸಾಮಾನ್ಯ ಆಗಿರುವಂತಹ ಫುಡ್ ಚೈನ್ಗಳಾಗಿರ್ಬೋದು, ಲೈಕ್ ಮೆಕ್ಡಿ ಅಥವಾ ಬರ್ಗರ್ ಕಿಂಗ್ ಅಥವಾ ಡಾಮಿನೋಸ್, ಎಲ್ಲವೂ ಅಷ್ಟೇ ಏನಾದ್ರೂ ಒಂದು ಸ್ಪೆಷಲ್ ಆಗಿ ಮಾಡಿ ತಯಾರಾಗಿರ್ತಾರೆ. ಯಾಕೆ ಅಂತಂದ್ರೆ ಜನಗಳನ್ನ ಇಲ್ಲಿ ಅಟ್ರಾಕ್ಟ್ ಮಾಡ್ಬೇಕು. ಇಲ್ಲೆಲ್ಲ ಕಾಂಪಿಟೇಷನ್ ಜಾಸ್ತಿ. ಕೆಸಿನೋಸ್ ಇರೋದ್ರಿಂದ ಎಷ್ಟೊಂದ್ ಜನ ದುಡ್ಡು ಕಳ್ಕೊಳ್ಳೋದ್ರು ಪರವಾಗಿಲ್ಲ ಅಂತ ರೆಡಿ ಆಗಿರ್ತಾರೆ. ಸೊ ಅವ್ರನ್ನ ಒಳಗಡೆ ಬರೋ ಹಾಗೆ ಅಟ್ರಾಕ್ಟ್ ಮಾಡೋದು ಬಹಳ ಇಂಪಾರ್ಟೆಂಟ್. ಹಾಗಾಗಿ ನಮ್ಗಿಲ್ಲಿ ತುಂಬಾ ವಿಚಿತ್ರ ವಿಚಿತ್ರ ಮಾರ್ಕೆಟಿಂಗ್ ಸ್ಟ್ರಾಟಜೀಸ್ ನೋಡೋದಕ್ಕೆ ಸಿಗುತ್ತೆ. ಏನಂದ್ರು ಮಾಲಲ್ಲಿ ಡಿಸ್ಕೌಂಟ್ ಅಲ್ಲಿ ತಗೊಳ್ಳೋ ಮಜಾನೇ ಬೇರೆ ಅಲ್ವಾ? ನಾವಿಲ್ಲೊಂದು ಕ್ಯಾಪ್ ತಗೊಂಡ್ವಿ ಮತ್ತೆ ಒಂದು ಫ್ರಿಡ್ಜ್ ಮ್ಯಾಗ್ನೆಟ್ ತಗೊಂಡ್ವಿ. ಅವರೇ ನಮಗೆ ಕಮ್ಮಿ ಕಾಸ್ಟ್ ಕೊಡ್ಲಿಲ್ಲ, ಆಚೆ ಅದೇ ಕಾಸ್ಟೇ ಇದ್ದಿದ್ದು. ಆದ್ರೆ ಮಾಲಲ್ಲಿ ಇದ್ದಷ್ಟಂತೂ ಇರ್ಲಿಲ್ಲ. ಈಗೊಂದು ಚಿಕ್ಕ ಶಾಪಿಂಗ್ ಆಗೋಯ್ತಲ್ವಾ, ಇವಾಗ ಬನ್ನಿ ರೋಮನ್ ಸಾಮ್ರಾಜ್ಯಕ್ಕೆ ಹೋಗೋಣ. ಟಡಾ! ಇಲ್ಲಿ ಕೂಡ ಆರ್ಟಿಫಿಷಿಯಲ್ ಸ್ಕೈ ಇದೆ. ಇದೇ ಫೋರಮ್ ಶಾಪ್ಸ್ ಮಾಲ್. ಎಲ್ಲ ಬ್ರ್ಯಾಂಡೆಡ್ದು ಶೋರೂಮ್ಸ್ ಇದಾವೆ ಇಲ್ಲಿ. ಆ್ಯಂಡ್ ಒಳಗಡೆ ಆರ್ಕಿಟೆಕ್ಚರ್ ಮಾತ್ರ ಇಟಾಲಿಯನ್, ರೋಮನ್ ಮತ್ತೆ ಗ್ರೀಕ್ ಎಲ್ಲಾರ್ದು ಮಿಕ್ಸ್ ಮಾಡಿದ್ಯಂತೆ. ಸೊ ಅದನ್ನು ನೋಡ್ತಾ ಶಾಪ್ಸ್ಗಳನ್ನು ನೋಡ್ತಾ ಮುಂದಕ್ಕೆ ಹೋಗೋಣ ಬನ್ನಿ.
ವಿಡಿಯೋ ಶೂಟ್ ಮಾಡ್ತಾ ಇದ್ರೆ ಆ ಕ್ಯಾಮ್ರಾಗ್ ತುಂಬಾ ಹತ್ರ ಬಂದು ಹೋಗ್ತಾ ಇದ್ದಾರೆ. ಎನಿವೇಸ್, ಈ ಜಾಗ ನೋಡಿದ್ರೆ ನಿಮ್ಗೆ ಏನ್ ಅನಿಸ್ತಾ ಇದೆ? ಯಾವ್ದಾದ್ರು ಮಾಲಲ್ಲಿ ಇದೀವಿ ಅಂತ ಅನಿಸ್ತಾ ಇದೆಯಾ? ಇಲ್ಲ ಅಲ್ವಾ? ಆಚೆ ಜಾಗದಲ್ಲಿ ಆರಾಮಾಗಿ ಸಾಯಂಕಾಲ ಹೊತ್ತು ಹಳೇ ಕಾಲದ ರಾಜರ ಕಾಲದ ಬಿಲ್ಡಿಂಗ್ಸ್ ಒಳಗಡೆ ಯಾವ್ದೋ ಮಾಡರ್ನ್ ಕಂಪನಿಗಳೆಲ್ಲ ಬಂದು ಇಲ್ಲೆಲ್ಲ ಹೊಸ ಜನಗಳು ಬಂದಿದ್ದು ಅವರೆಲ್ಲ ಶಾಪಿಂಗ್ ಬರ್ತಾ ಇರೋ ತರ ಅನಿಸ್ತಾ ಇದೆ ಅಲ್ವಾ? ಯಾವ್ದೋ ಹೊಸ ಪ್ರಪಂಚಕ್ಕೆ ಬಂದಂಗ ಅನಿಸ್ತಾ ಇದೆ ಅಲ್ವಾ? ಸೊ ನಿಮ್ಗೇನಾದ್ರೂ ಹಾಗೆ ಅನ್ಸಿದ್ರೆ ಖಂಡಿತ ಅವ್ರ ಕಾನ್ಸೆಪ್ಟ್ ಸಕ್ಸಸ್ಫುಲ್ ಆಗಿದೆ ಅಂತ ಅರ್ಥ. ಅವರು ಕೂಡ ಅದನ್ನೇ ಟ್ರೈ ಮಾಡ್ತಾ ಇರೋದು, ನಮಗೆ ಈ ತರ ಫೀಲ್ ಆಗ್ಸೋದಕ್ಕಂತಾನೆ. ಇಲ್ಲಿ ನೋಡ್ತಾ ಇದ್ರೆ ಯಾವ್ದೋ ಮರನೋ ಅಥವಾ ಯಾವ್ದೋ ಒಂದ್ ಪಿಲ್ಲರ್ ಕೆಳಗಡೆ ಬಿದ್ದಿರೋ ತರ ಕಾಣಿಸ್ತಾ ಇದೆ ಅಲ್ವಾ? ಅದೆಲ್ಲ ಸೀಟಿಂಗ್ಸ್, ಅಲ್ಲಿ ಕುತ್ಕೊಳ್ಳೋದಕ್ಕೆ ಅಂತ ಜಾಗ ಮಾಡಿದ್ದಾರೆ. ನಂಗಂತೂ ಈ ಮಾಲ್ ತುಂಬಾ ಇಷ್ಟ ಆಯ್ತು. ನಿಮ್ಗೇನ್ ಅನ್ಸ್ತಿದೆ?
Luxury handbags.
ದೂರದಿಂದ ನೋಡ್ತಾ ಇದ್ರೆ ಯಾವ್ದೋ ಹೊಸ ಜಾಗಕ್ಕೆ ಹತ್ರ ಬರ್ತಾ ಇದೀವಿ ಅಂತ ಅನಿಸ್ತಾ ಇದೆ ಅಲ್ವಾ? ಬನ್ನಿ ಬನ್ನಿ ವೀಕ್ಷಕರೇ, ನೋಡಿ, ಇದೇ the fountain of God's. ಇನ್ನೂ ಹತ್ರಕ್ಕೆ ಹೋಗೋಣ, ಆದ್ರೆ ಅದ್ರ ಸುತ್ತ ನೋಡಿ ಒಂದು ಕೋಟೆ ಕಾಣಿಸ್ತಾ ಇದೆ ಅಲ್ವಾ? ಆ ಕೋಟೆ ಮೇಲ್ಗಡೆ ಸೈನಿಕರೆಲ್ಲ ಪಿಸ್ತೂಲ್ ಹಿಡ್ಕೊಂಡು ಏನೋ ಕೋಟೆನ ಕಾಯ್ತಾ ಇರೋ ತರಾನು ಕಾಣಿಸ್ತಾ ಇದೆ ಅಲ್ವಾ? ಇದನ್ನ ಕೊಲಾಸಿಯಂ ಅಂತಾರಂತೆ. ಇದು ರೋಮಲ್ಲಿದೆ. ಅದು ತುಂಬಾ ಪಾಪ್ಯುಲರ್ ಆಡಿಟೋರಿಯಂ. ಅದನ್ನ ರೆಪ್ಲಿಕಾ ಮಾಡಿದ್ದಾರೆ ಇಲ್ಲಿ. ಅಂಡ್ ಇಲ್ಲಿ ನೀವು ನೋಡ್ತಾ ಇರೋದು ಒಂದು ಒಳ್ಳೆ ರೆಸ್ಟೋರೆಂಟ್. ನೀವೇನಾದ್ರೂ ತುಂಬಾ ಪಾಶ್ ಆಗಿ ಫೀಲ್ ಆಗ್ಬೇಕು ಅಂದ್ರೆ ಅಲ್ಲಿ ಹೋಗಿ ಊಟ ಮಾಡ್ಬೋದು. ಈಗ ಬನ್ನಿ, ನಾವು ಈ ಫೌಂಟೇನ್ ನೋಡಿ ಎಂಜಾಯ್ ಮಾಡೋಣ. ಇಲ್ಲಿ ಆಕಾಶ ಯಾಕೋ ಸ್ವಲ್ಪ ಬೆಂಡಾದಂಗಿದೆ ಅಲ್ವಾ? <laughs> ಅಂದ್ರೆ ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ವೆನಿಷಿಯನ್ ಹೋಟೆಲ್ ಒಂದ್ಸತಿ ತೋರಿಸಿದ್ವಿ ಅಲ್ವಾ, ಆರ್ಟಿಫಿಷಿಯಲ್ ಸ್ಕೈ, ಅದು ತುಂಬಾ ಫ್ಲಾಲೆಸ್ ಆಗಿದೆ. ಅಂದ್ರೆ ಅದ್ರಲ್ಲಿ ಈ ತರ ಮಿಸ್ಟೇಕ್ಸ್ ಎಲ್ಲ ಕಾಣಿಸಲ್ಲ. ಬಟ್ ಇವ್ರ ಡಿಸೈನ್ಗೋಸ್ಕರನೋ ಅಥವಾ ಇವರು ಬೇರೆ ಥೀಮ್ ಚೂಸ್ ಮಾಡಿರೋದ್ರಿಂದನೋ ಏನೋ, ಅಂದ್ರೆ ಅರ್ಲಿ ಮಾರ್ನಿಂಗೋ ಅಥವಾ ಲೇಟ್ ಈವ್ನಿಂಗ್ ತರ ಏನೋ ಚೂಸ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಡಿಫ್ರೆನ್ಸಸ್ ಬರ್ತಾ ಇದೆ ಸ್ಕೈಯಲ್ಲಿ ಪೂರ್ತಿ. ನೀವು ನೋಡ್ರಿ, ಈ ಕಡೆ ಒಂದ್ ಕಲರ್ ಇದೆ, ಆ ಕಡೆ ಒಂದ್ ಕಲರ್ ಇದೆ, ಈಸಿಯಾಗಿ ಗೊತ್ತಾಗೋಗುತ್ತೆ. ನಾವು ಬೇಕಂದ್ರೆ ಈ ಫೌಂಟೇನ್ ಹತ್ರ ಕುತ್ಕೊಂಡು ಈ ನೀರಿನ ಶಬ್ದನ ಕೇಳಿಸ್ಕೊಂಡು ಹಾಯಾಗಿ ರಿಲ್ಯಾಕ್ಸ್ ಆಗ್ಬೋದು ಸ್ವಲ್ಪ ಹೊತ್ತು.
ಈಗ ನಾವು ಫೌಂಟೇನ್ ಆಫ್ ಗಾಡ್ಸ್ನ ನೋಡಿದ್ದಾಯ್ತಲ್ವಾ, ಇವಾಗ the Atlantis ಶೋನ ನೋಡೋಣ ಬನ್ನಿ.
Wow.
ನಾನು ನಿಮ್ಗೊಂದು ವಿಷಯ ಹೇಳಬೇಕು. ನಾವು ಲಾಸ್ ವೇಗಸಿಗೆ ಬಂದಿರೋದು ಇದೇ ಫಸ್ಟ್ ಟೈಮ್ ಅಲ್ವಾ? ಸೊ ಯಾವುದೇ ಶೋಗೆ ಹೋಗ್ಬೇಕಂದ್ರು ಅಥವಾ ಜಾಗಕ್ಕೆ ಹೋಗ್ಬೇಕಂದ್ರು ಗೂಗಲ್ ಮ್ಯಾಪ್ಸ್ನ ನೋಡಿ ಅಥವಾ ಬೋರ್ಡ್ಸ್ನ ನೋಡಿ ಹೋಗೋದು. ಇಲ್ಲಿ ಅಟ್ಲಾಂಟಿಸ್ ಶೋ ಇರುತ್ತೆ ಅಂತ ನಮ್ಗೆ ಗೊತ್ತಿತ್ತು. ಅದು ಎಷ್ಟೊತ್ತಿಗೆ ಇರುತ್ತೆ ಅಂತ ಹೇಳಿದ್ರು, ಅದಕ್ಕಿಂತ 1 ಅವರ್ ಮುಂಚೆನೆ ಬಂದು ನಾವು ಇಲ್ಲಿ ಕಾಯ್ಕೊಂಡು ಕೂತಿದ್ವಿ. ಆದ್ರೆ ಪ್ರಾಬ್ಲಮ್ ಏನಾಯ್ತು ಅಂತಂದ್ರೆ ಈ ಜಾಗದಲ್ಲಿ ನಡೆಯಲ್ಲ ಅಂತ ನಮಗೆ ಲೇಟಾಗಿ ಗೊತ್ತಾಯ್ತು. ಅಲ್ಲಿ ನಡ್ಕೊಂಡು ಹೋಗ್ತಾ ಇದಾರೆ ನೋಡಿ ಕಪಲ್ ಇಬ್ರು. ಅವರು ಅಟ್ಲಾಂಟಿಸ್ ಶೋಗೆ ಹೋಗ್ಬೇಕು ಹೋಗ್ಬೇಕು ಅಂತ ಬೇಗ ಬೇಗ ನಡ್ಕೊಂಡು ಹೋಗೋದನ್ನ ನೋಡಿ ನಮಗೆ ಗೊತ್ತಾಯ್ತು ಅದು ಅಲ್ಲಿಲ್ಲ, ಮುಂದ್ಗಡೆ ಇದೆ ಅಂತ. ಅವ್ರು ಅಟ್ಲೀಸ್ಟ್ ಅಲ್ಲಿ ಬೋರ್ಡ್ ಹಾಕಿದ್ರೆ ಅಥವಾ ನಾವೇ ಒಂದ್ ಸ್ವಲ್ಪ ಮುಂದಕ್ಕೆ ನಡ್ಕೊಂಡ್ ಬಂದಿದ್ರೆ ಕಾಣಿಸಿರೋದು. ಅಲ್ಲಿ ಕಾಣಿಸ್ತಿದಲ್ಲ ಬೋರ್ಡು, ಅಲ್ಲಿದೆ Atlantis show. So by mistake ಸ್ವಲ್ಪ ಲೇಟ್ ಆಗೋಯ್ತು. Okay, sorry, but better late than never. ಈಗ ಪಟ ಪಟ ಅಂತ ಹೋಗೋಣ ಬನ್ನಿ. ಅಲ್ಲಿ ಬೋರ್ಡ್ ಕಾಣಿಸ್ತಾ ಇದೆ ಅಲ್ವಾ, ಅದು ಎಂಟ್ರೆನ್ಸು the Atlantis ಶೋಗೆ. ನೀವೇನಾದ್ರೂ ಆ ಶೋಗೆ ಬರ್ಬೇಕಾದ್ರೆ ನಮ್ಮ ಥರ ಮಿಸ್ಟೇಕ್ಸ್ ಮಾಡಕ್ ಹೋಗ್ಬೇಡಿ. ಬೇಗ ಸೀದಾ ಬಂದು ಇಲ್ಲೇ ಇದ್ಬಿಡಿ.
Oh, that is the show, baby. ಅಯ್ಯಯ್ಯೋ.
ಇಲ್ಲೂ ಕೂಡ ಕುತ್ಕೊಳ್ಳೋಕ್ ಜಾಗ ಇದೆ ನೋಡಿ. ಸೊ ಬೇಗ ಬಂದು ಇಲ್ಲೇ ಕುತ್ಕೊಂಡು ಕಾಯ್ಬೋದಾಗಿತ್ತು. ಛೇ.
We came early.
Show start ಆಗೋಯ್ತು. ಈ ಅಟ್ಲಾಂಟಿಸ್ ಶೋ ಯಾವ್ದ್ರ ಬಗ್ಗೆ ಅಂತ ಗೊತ್ತಾ? ಅಟ್ಲಾಂಟಿಸ್ ಐಲ್ಯಾಂಡು ಹೇಗ್ ಮುಳುಗೋಯ್ತು ಅನ್ನೋದ್ರ ಬಗ್ಗೆ ಈ ಶೋ. ಆ ದಂತಕಥೆನ ನೀರು ಬೆಂಕಿ ಎರಡೂ ಉಪಯೋಗಿಸಿ ತುಂಬಾ ಸುಂದರವಾಗಿ ಒಂದು ನಾಟಕದ ರೂಪದಲ್ಲಿ ನಮಗ್ ತೋರಿಸ್ತಾರೆ ಬನ್ನಿ. ಆ ಡ್ರ್ಯಾಗನ್ ಸಿಂಹಾಸನದ ಮೇಲೆ ಕಿರೀಟ ಹಾಕೊಂಡು ಕೂತಿದಾರಲ್ಲ, ಅವರು ಅಟ್ಲಾಂಟಿಸ್ನ ಮಹಾರಾಜ. ಅವ್ರ ಹೆಸರು ಅಟ್ಲಾಸ್ ಅಂತ. ಅವ್ರಿಗೆ ಇಬ್ರು ಮಕ್ಳಿದ್ದಾರೆ. ಒಂದು ಹುಡುಗಿ, ಅವರು ಆಲಿಯಾ ಅಂತ, ಇನ್ನೊಂದು ಹುಡುಗ, ಅವ್ರ ಹೆಸರು ಗ್ಯಾವಿನ್ ಅಂತ. ಆಲಿಯಾ ನೀರ್ನ ಯುದ್ಧ ಮಾಡೋದಕ್ಕೆ ನೀರ್ನ ಉಪಯೋಗಿಸ್ತಾರೆ, ಗ್ಯಾವಿನ್ ಯುದ್ಧ ಮಾಡೋದಕ್ಕೆ ಬೆಂಕಿನ ಉಪಯೋಗಿಸ್ತಾರೆ. ಈಗ ಈ ರಾಜಂಗೆ ತುಂಬಾ ವಯಸ್ಸಾಗಿದೆ. ಸೊ ಅವರಿಬ್ಬರು ಮಕ್ಕಳಲ್ಲಿ ಯಾರು ಎಲಿಜಿಬಲ್ ಇದ್ದಾರೆ ಈ ರಾಜ್ಯನ ಮುಂದುವರ್ಸ್ಕೊಂಡು ಹೋಗೋದಿಕ್ಕೆ ಅನ್ನೋದನ್ನ ಅವ್ರು ಡಿಸೈಡ್ ಮಾಡ್ಬೇಕಾಗಿದೆ. ಈ ಕತೆ ಅದ್ರ ಬಗ್ಗೆ.
Has seduced her. I have lost command. They misuse our magic crystal. They destroy our precious land. Alaya, daughter of water, rules the ocean and the wind. Gabrius, son of fire, Alaya, grace us. With an angry trident, she stabs the tide, coaxing waves to dance. Her eyes are the color of the sea's bravest wave. Her head is dusted with gold from the ocean's floor.
ಸಾರಿ, ಅದು ಆಲಿಯಾ ಅಲ್ಲ, ಅಲಯ. ಇವರೇ ಆಲಿಯಾ ರಾಜ್ಕುಮಾರಿ. She is wise and strategic. ಆಕೆ ತುಂಬಾ ಬುದ್ಧಿವಂತೆ.
I catch deserts from a dipping sky.
I put out fires in the wink of my eye. Come out, brother, from wherever you hide. Try to survive the wrath of this fire.
Be still, Alaya. Put your childish ways to rest. Zagreus, my son, come forth now. Behold, Zagreus, his fingers are made of flint, his eyes are the
ಈತ ಗ್ಯಾವಿನ್ ರಾಜ್ಕುಮಾರ, ತುಂಬಾ ಶಕ್ತಿಶಾಲಿ ಮತ್ತು ಬಲಶಾಲಿ. He is strong and powerful.
Father, choose me to inherit the throne. My fire conquers the darkest night and kisses each day with brilliant light. Oh, poor sister, your precious ice is melting.
Dear brother, your force is a weak threat. I pluck
ಇಲ್ಲಿ ನೀರೇ ಮುಖ್ಯ ಅಂತ ರಾಜ್ಕುಮಾರಿ, ಇಲ್ಲ ಬೆಂಕಿನೇ ಮುಖ್ಯ ಅಂತ ರಾಜ್ಕುಮಾರ, ಇಬ್ರು ಜಗಳ ಮಾಡ್ತಾ ಇದ್ದಾರೆ.
Stop this evil play.
ಈ ಜಗಳದಿಂದ ಇಬ್ರಿಗೂ ಯುದ್ಧ ಆಗತ್ತೆ.
Cease this mad war. I beg you, my children, destroy no more.
Give in, brother. Before you fade to nothing.
Poor Alaya, your strength deceives you. My fire angers your water.
Zagreus, Alaya, stop this madness!
I ripped this beam from the sun and laced it with Hades' breath.
I seize the windstorms. I dig the depths of sleet.
Ha! Your water turns to mist in the sky's belly. Surrender! I will smother your sea creatures.
Cease! I will drown your stars.
Silence! Our magic.
ಇಲ್ಲಿ ಅಲಯ ಏನ್ ಹೇಳ್ತಾ ಇದಾರೆ ಅಂತಂದ್ರೆ, ನಿನ್ನ ಬೆಂಕಿನ ನೀರಿಂದ ಆರಿಸ್ಬಿಡ್ಬೋದು ಅಂತ. ಅದಕ್ಕೆ ಗ್ಯಾವಿನ್ ಏನ್ ಹೇಳ್ತಾರೆ ಅಂದ್ರೆ, ನನ್ನ ಬೆಂಕಿಯಿಂದ ನಿನ್ನ ನೀರ್ನ ಆವಿರಿ ಮಾಡ್ಬಿಡ್ಬೋದು ಅಂತ, ಮತ್ತೆ ಓಷನ್ ಅಲ್ಲಿರೋ ಎಲ್ಲಾ ಕ್ರಿಯೇಚರ್ನು ಸಾಯಿಸ್ಬಿಡ್ಬೋದು ಅಂತ. ಯಾಕೆಂದ್ರೆ ಸೂರ್ಯನಿಂದ ಡೈರೆಕ್ಟ್ ಆಗಿ ನನಗೆ ಪವರ್ ಬರುತ್ತೆ ಅಂತ ಗ್ಯಾವಿನ್ ಹೇಳಿದ್ರು. ಅದಕ್ಕೆ ಅಲಯ ಏನ್ ಹೇಳ್ತಾರೆ ಅಂದ್ರೆ, ಹಾಗೇನಾದ್ರೂ ಮಾಡಿದ್ರೆ ನಿನ್ನ ನಕ್ಷತ್ರನ ನಿನ್ನ ಸೂರ್ಯನ ಇಬ್ರನ್ನು ನನ್ನ ಸಮುದ್ರದಲ್ಲಿ ಮುಳುಗಿಸ್ಬಿಡ್ತೀನಿ ಅಂತ.
Or we'll find this precious land robbed of day and starry night. Zagreus or Alaya, please help me choose. Speak up, crowd. Raise your voices if Alaya should be queen.
Your votes are useless. Soon Will see this mighty kingdom will belong to me.
Now call out, King Gabrius should be king.
ಇವರಿಬ್ರು ಜಗಳಾಡೋದ್ ನೋಡಿ ರಾಜ ನಮ್ಮನ್ನೇ ಕೇಳಿದ್ರು, ನಿಮಗೆ ಅಲಯ ರಾಣಿ ಆಗ್ಬೇಕಾ ಅಂತ ಕೇಳಿದ್ರು. ಹುಡುಗಿರೆಲ್ಲ ಕೂಗಿದ್ರು. ಅದಾದ್ಮೇಲೆ ಇಲ್ಲ ಗ್ಯಾವಿನ್ ರಾಜ ಆಗ್ಬೇಕಾ ಅಂತ ಕೇಳಿದ್ರು, ಅದಕ್ಕೆ ಹುಡುಗರೆಲ್ಲ ಕೂಗಿದ್ರು.
Deceive yourself, devoted that I should be king.
Oh, great gods, forgive me. My children poisoned this kingdom with greed. It is a cold, black day for Atlantis indeed. It's too late to halt this evil war, and so the gods shall settle the score.
The cruelest rainstorm has rolled the sea. I silence forever for the king.
Not before you collapse to my fiery sting. I'll burn you, Alaya, and then I will be king.
Enough! I have come to end this ambitious fight and seal the fate of this land. The rest of this earth is my duty to save, so I'm forced to send Atlantis to its watery grave. The sun and the sea in one swift beat shall finish this war with water and heat.
ಕೊನೆಗೆ ಇವರಿಬ್ಬರು ಜಗಳದಿಂದ ಸೂರ್ಯಂಗೂ ಸಮುದ್ರಕ್ಕೂ ಜಗಳ ಆಗಿ ಭೂಮಿ ಮೇಲೆ ಭೂಕಂಪ ಪ್ರಳಯ ಎರಡೂ ಆಗಿ ಅಟ್ಲಾಂಟಿಸ್ ಅನ್ನೋ ಜಾಗ ಮುಳುಗೋಗುತ್ತೆ. ಈ ಕಥೆಯ ಸಾರಾಂಶ ಏನು ಅಂದ್ರೆ, ಅತೆ ಆಸೆ ಗತಿಗೇಡು ಅಂತ. ಇಬ್ರು ಸೇರ್ಕೊಂಡು ರಾಜ್ಯಭಾರ ಮಾಡಿದ್ರೆ ಚೆನ್ನಾಗಿತ್ತು ಅನ್ಸುತ್ತೆ.
You have witnessed the fall of Atlantis. Remember the vision. Learn and take heed.
Go forth now in peace. The gods travel with you. May fortune kiss your every deed and lend your wishes strength.
ಇವರು ಬೆಂಕಿ ನೀರ್ ಎಲಿಮೆಂಟ್ಸ್ನ ತುಂಬಾ ಚೆನ್ನಾಗಿ ಯೂಸ್ ಮಾಡಿದ್ದಾರೆ. ನೀರ್ ಬಂದಾಗೆಲ್ಲ ನಮಗ್ ಸ್ವಲ್ಪ ಸಿಡಿಯತ್ತೆ, ಬೆಂಕಿ ಬಂದಾಗ ತುಂಬಾ ಬೆಚ್ಚಗ್ ಅನ್ಸುತ್ತೆ. ಸೊ ಚೆನ್ನಾಗಿ ಇಂಟರಾಕ್ಟಿವ್ ಆಗಿತ್ತು ಶೋ. ಈ ಶೋ ಸೆಟಪ್ನ ಹಿಂಭಾಗ ಟ್ರಾನ್ಸ್ಪರೆಂಟ್ ಆಗಿಟ್ರೆ ನೋಡೋದಕ್ಕೆ ಚೆನ್ನಾಗಿ ಕಾಣಲ್ಲ ಅಂತ ಅಕ್ವೇರಿಯಂ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ.
See this.
ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮಗೆ ಈ ವಿಡಿಯೋ ಬಗ್ಗೆ ಏನು ಅನಿಸ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನಮಗೆ ತಿಳಿಸಿ. Thank you so much. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.